ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತೇನೆಂದರೆ ಸೂರಳ್ಳಿಯಿಂದ ಲೇಬರ್ ಕರ್ಕೊಂಬಂದಿದ್ದೆ 3 ಸೀಟು. ಅವ್ರು ಕರ್ಕೋಗಿ ಬಿಡ್ಬೇಕು. ಹಂಗೆ ಜಮೀನಲ್ಲಿ ಇವತ್ತು ಸೆತ್ತೆ ಹೊಡಿತಿದ್ದೆ. ಒಂದು ಸ್ವಲ್ಪ ಟೊಮೊಟೊ ಸೆತ್ತೆ ಬಂದ್ಬಿಟ್ಟಿತ್ತು. ಹಂಗೆ ಒಂದು ಸ್ವಲ್ಪ ರೋಗ ಬಂದ್ಬಿಟ್ಟಿದೆ ಟೊಮೊಟೊಗೆ, ಅದಕ್ಕೆ ಒಂದು ಔಷಧಿ ಹೊಡಿಬೇಕು. ಮೈಸೂರಿಗೆ ಹೋಗ್ತಾಯಿದ್ದೀನಿ. ನಮ್ಮ ಬ್ರದರು ಬಂದವರಂತೆ, ಹಂಗೆ ಕರ್ಕೊಂಡು ಬನ್ನಿ ಸಿಗೋದ. ಟೊಮೊಟೊ ತೋಟದೊಳಗಡೆ ಈ ಥರ ಸೆತ್ತೆ ಬಂದ್ಬಿಟ್ಟಿದೆ ಗೈಸ್. ಅದಕ್ಕೆ ಒಂಥರ ಸೆತ್ತೆ ಹೊಡೆಯೋ ಮಿಷಿನಲ್ಲಿ ಹೊಡಿತಾ ಇದ್ದೆ. ನೋಡಿ, ಈ ಥರ ಫುಲ್ ಸೆತ್ತೆ ಇತ್ತು. ಈ ಥರ ನೀಟಾಗಿ ಕಟ್ಟಾಯ್ತಾ ಇದೆ ಸೆತ್ತೆ. ಅಲ್ಲಿಂದ ಹೊಡ್ಕೊ ಬಂದೆ. ಇನ್ನೊಂದು 6-7 ಸಾಲ ಐತೆ, ಹೊಡಿತೀನಿ ಇವಾಗ.
ಓ ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬ್ಯಾಡಂತರ ಮಾಡಪ್ಪ ಚಿಂತಿ. ಏ ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬ್ಯಾಡಂತರ ಮಾಡಪ್ಪ ಚಿಂತಿ. ನೀ ಮಾಡೋದು ಘಳಿಗೆ ಸಂತಿ, ಮೇಲು ಮಾಳಿಗೆ ಕಟ್ಟಬೇಕಂತಿ.
ನೋಡಿ, ನಮ್ಮ ಅಪ್ಪ ಅವರು ಹೋಗ್ತಾ ಇದ್ದಾರೆ ಕಾರ್ ಡಿಕ್ಕಿ ತೆಗಿಯೋಕ್ಕೆ. ಒಂದು ಸ್ವಲ್ಪ ಲೇಬರೆಲ್ಲ ಹುಲ್ ಕಿತ್ಕೊಂಡಿದ್ರು, ಹುಲ್ಲೆಲ್ಲ ಹಾಕೊಂಡು ಇವಾಗ ಸೂರಳ್ಳಿಗೆ ಹೋಗೋದು. ಟೊಮೊಟೊ ನೋಡಿ, ಇನ್ನೊಂದು ಬ್ಯಾಚು ಅದೇ ನಾವು ಓಪನ್ ಫೀಲ್ಡಲ್ಲಿ ಹಾಕಿದ್ವಲ್ಲ ಅದು ಈ ಥರ ಚೆನ್ನಾಗೈತೆ. ಆದರೆ ಏನು ಅಂದರೆ ಈ ಥರ ರೋಗ ಬರ್ತಿತ್ತು, ಅದಕ್ಕೋಸ್ಕರ ಫೋಟೋ ಹೊಡ್ಕೊಂಡು ನಾವು ಮೈಸೂರಿಗೆ ಅಗ್ರಿ ಕ್ಲಿನಿಕ್ಗೆ ಔಷಧಿ ತರೋಕೆ ಹೋಗ್ತಾಯಿದ್ದೀವಿ. ಚೆನ್ನಾಗೈತೆ. ಪೇಪರ್ ಮೇಲಿರೋದು ಅದು ಒಂದು ಸ್ವಲ್ಪ ರೋಗ ಬಂದಿದೆ, ಒಂದು ಔಷಧಿ ಸ್ಪ್ರೇ ಮಾಡಬೇಕು. ಅದಕ್ಕೆ ಒಂದು ಔಷಧಿ ಸ್ಪ್ರೇ ಮಾಡೋದ ಬನ್ನಿ. ಹಾಗೆ ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಇತ್ತು, ಮೆಣ್ಸಿನ್ಕಾಯಿ ಎಲ್ಲ ಕೋದ್ರು, ಇಷ್ಟ ಆಗೈತೆ ಅಷ್ಟೇ. ಮಧ್ಯಾಹ್ನ ಊಟ ಮಾಡ್ಕೊಂಡು ಕೋದಿದ್ದು. ಇದು ಇದರಲ್ಲೇ ಮಿಷಿನ್ ಹೊಡಿತಿದ್ದು, ಸೆತ್ತ ಹೊಡಿತಿದ್ದು ನಾವು. ಮೈಸೂರಿಗೆ ಹೋಗೋಕ್ಕಿಂತ ಮುಂಚೆ ಸೂರಳ್ಳಿಗೆ ಲೇಬರ್ ಬಿಡೋಕೆ ಹೋಗ್ಬೇಕು. ಹಂಗೆ ಬಿಟ್ಬಿಟ್ಟು ಮನೆಗೆ ಬಂದು ಬಟ್ಟೆ ಗಿಟ್ಟೆ ಇಕ್ಕೊಂಡು ಮೈಸೂರಿಗೆ ಹೋಯ್ತಾ ಸಿಗೋದ. ಫಸ್ಟು ಸೂರಳ್ಳಿಗೆ ಹೋಗೋದ ಬನ್ನಿ. ಇವಾಗ ಲೇಬರೆಲ್ಲ ಬಿಟ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಊರಿಗೆ ಹೋಯ್ತಾ ರೆಡಿ ಆಗ್ಬಿಟ್ಟು ಮೈಸೂರಿಗೆ ಹೋಯ್ತಾ ಸಿಗೋದ. ಸ್ನಾನ ಮಾಡ್ಕೊಂಡು ರೆಡಿ ಆದೋ. ಹಂಗೆ ನಮ್ಮ ಮಮ್ಮಿನ ನಮ್ಮ ಅಪ್ಪನ ಬರ್ತೀನಿ ಅಂದರು. ಇವಾಗ ಮೈಸೂರು ಒಂದು ರೌಂಡ್ ಹಾಕ ಬರೋದ ಬನ್ನಿ.
ನಂಜನಗೂಡಿಗೆ ಬಂದು ಟ್ರಾಫಿಕ್ ಇತ್ತು, ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗಬೇಕು. ಅಗ್ರಿ ಕ್ಲಿನಿಕ್ ಬಂದು ಔಷಧಿ ಎಲ್ಲ ತಗೊಂಡು, ಟೊಮಾಟೊಕ್ಕೆ ಔಷಧಿ ಮತ್ತು ಗೊಬ್ಬರ ಎಲ್ಲರಿಂದ ಒಂದು 25,000 ಖರ್ಚಾಯಿತು. ಸುತ್ತಲಿದ್ದಾರೆ ಎಲ್ಲ ತಗೊಂಡು ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಹೋಯ್ತಾ ಸಿಗದ ಬನ್ನಿ. ಪಾನಿಪುರಿ ಎಲ್ಲ ತಿನ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಸಿಗದ ಬನ್ನಿ. ಜಮೀನ್ ಹತ್ರ ಬಂದಿದ್ದು, ಕರೆಂಟ್ ಕೊಟ್ಟಿತ್ತು, ಅದಕ್ಕೆ ಒಂದು ಸ್ವಲ್ಪ ಟೊಮೊಟೊಕ್ಕೆ ಗೊಬ್ಬರ ಎಳಿಸ್ತಾ ಇದ್ದು 1261. ಎಲ್ಲ ಎಳಿಸಾದ್ಮೇಲೆ ಮನೆಗೆ ಹೋಗೋದ. ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.